ಬೇಕಾಗುತ್ತೆ. ಇನ್ನು ಸದ್ಯದಲ್ಲೇ ನಮ್ಮ ದಾವಣಗೆರೆಯಲ್ಲಿ ಆ ಥರದೊಂದು ಗೊಂಬೆ ಪಾರ್ಕ್ ಥೀಮ್ ಬರ್ತಾ ಇದೆ, ಅದು ನನ್ನ ಚಾನಲಲ್ಲೇ ಹಾಕ್ತೀನಿ. ಇದೊಂದು ನೋಡ್ತಾ ಇದ್ದೀರಲ್ಲ ಸ್ಟ್ಯಾಚು, ಇದ್ರಲ್ಲಿ ಎಷ್ಟು ಮೀನಿಂಗ್ ಇದೆ ಅಂದರೆ ನೀವು ನೋಡ್ಬೋದು. ಇದೊಂಥರ mother earth. Hey hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರು? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಗೈಸ್, ಇವತ್ತು ನಾನು ಸ್ಪೆಷಲ್ ಆಗಿರೋ ಒಂದು ಕಾಲೇಜ್ಗೆ ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಮಗೆ ಯೂಶಲಿ ನಾನು being a engineering student, so ನಮ್ಮದು ಇಂಜಿನಿಯರಿಂಗ್ ಕಾಲೇಜ್ ಯಾವ ಥರ ಇರುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಹಾಗೆ ಕಾಮರ್ಸ್ ಅಥವಾ ಬೇರೆ BSc ಪ್ರತಿಯೊಂದು ಕೆಲವೊಂದೊಂದು ಲ್ಯಾಬ್ ಇರುತ್ತೆ. ಸೊ ಅಲ್ಲಿ ಅವರು ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮಗೂ ಕೂಡ ಲ್ಯಾಬ್ ಇರುತ್ತೆ, ಹಾಗೆ ಥಿಯರಿ ಎಲ್ಲ ಇರುತ್ತೆ. ಇಂಜಿನಿಯರಿಂಗ್ ನಿಮ್ಗೆ ಗೊತ್ತೇ ಇರುತ್ತಲ್ಲ. ಸೊ ಇದೆಲ್ಲ ನಮಗೆ ಬೇಸಿಕಾಗಿ ಗೊತ್ತಿರುತ್ತೆ, ಯಾವ್ಯಾವ ಥರ ಕಾಲೇಜ್ ಇರುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಈ ಥರ ಆರ್ಟ್ಸ್ ಕಾಲೇಜಲ್ಲಿ ಯಾವ ಥರ ಇರುತ್ತೆ ಅಂತ ನಿಮಗೆ ಏನಾದರೂ ಗೊತ್ತಿರುತ್ತಾ? ಸೊ ಗೊತ್ತಿಲ್ಲ ಅಂದರೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ನಿಮಗೆ. ಆರ್ಟ್ಸ್ ಕಾಲೇಜ್ ಯಾವ ಥರ ಇರುತ್ತೆ, ಸೊ ಅದರೊಳಗೆ ಯಾವ್ಯಾವ ಥರ ಏನು ಕಲಾಕೃತಿಗಳು ಮಾಡ್ತಾರೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಇರುತ್ತೆ. ಯಾರೆಲ್ಲ ಹೊಸ ನೋಡ್ತಾರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಹೊಸ ವಿಡಿಯೋಗೆ ಈ ಥರ ವಿಡಿಯೋ ಎಲ್ಲ <laughs> ಕೊಡ್ತಾ ಇರ್ತೀನಿ. ಸೊ ಎಕ್ಸೈಟೆಡಲ್ಲಿ ಏನು ಮಾತಾಡ್ತೀನಿ ನನಗೆ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಫಸ್ಟ್ ಟೈಮ್ ನಾನು ಈ ಥರ ಕಾಲೇಜಿಗೆ ಬಂದಿರೋದು. ಸೊ ಹೋಪ್ ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ಸುತ್ತಮುತ್ತ ಕೆಲವೊಂದು ಹಾರ್ಟ್ಸ್ನ ಮಾಡಿ ಹಾಕಿದ್ದಾರೆ, ಸೊ ನೋಡೋಣಂತೆ. ನನಗೆ ಒಂದು ನಾನು ಕೇಳಿದೆ ಏನಪ್ಪ ಅಂತ ಹೇಳಿದ್ರೆ, ಬುದ್ಧಂಗೆ ಬೋಧಿ ವೃಕ್ಷ ಮರದ ಕೆಳಗೆ ಜ್ಞಾನೋದಯ ಆಯಿತು ಅಂತ. ಸೊ ಇಲ್ಲೊಂದು ಅದೇ ಥರ ಒಂದು ಮಾಡಿದ್ದಾರೆ, ಸಖತ್ತಾಗಿದೆ ಮಾತ್ರ ನೋಡೋದಕ್ಕೆ. ತೋರಿಸ್ತೀನಿ ನೋಡಿ.
ಗೈಸ್ ನೋಡಿ, ಜಿರಾಫೆ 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 ನೋಡಿ. ಯಾವುದಾದ್ರು ಕಾಲೇಜಲ್ಲಿ ಈ ಥರ ಇರುತ್ತಾ? ನಮ್ಮದು ಟೆಕ್ನಿಕಲಲ್ಲಿ, ಟೆಕ್ನಿಕಲ್ ಕಾಲೇಜಸಲ್ಲಿ ಈ ಥರ ನಮಗೆ ನೋಡೋಕೆ ಸಿಗುತ್ತಾ? ಹ್ಞೂ ಹ್ಞೂ ಏನಿದ್ರು ಕಂಪ್ಯೂಟ್ರ್ ಮುಂದೆ ಕುತ್ಕೊಂಡಿರ್ತೀವಿ ಅಷ್ಟೇ ನೋಡಿ ನಾವು. ನೋಡಿ ಆರ್ಟ್ಸ್ ಕಾಲೇಜ್ ಯಾವ ಥರ ಇರುತ್ತೆ, ಒಂಥರ ಡಿಫ್ರೆಂಟ್ ಫೀಲಿಂಗ್ ಇದು ನಮಗೊಂಥರ. ಈ ಕಂಪ್ಯೂಟ್ರ್ ಮುಂದೆ ಕುತ್ಕೊಂಡು ಕೆಲಸ ಮಾಡೋರಿಗೆ ಈ ಥರ ಕಾಲೇಜಸ್ ನೋಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಗೈಸ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಚಿತ್ರಕಲಾ ವಿಭಾಗ ಅಂತೆ. ಇಲ್ಲಿ ಎಂಟ್ರೆನ್ಸ್ painting ನೋಡಿ ಹೆಂಗಿದೆ. ಎದುರುಗಡೆ ಇನ್ನೊಂದು painting ಇದೆ ನೋಡಿ, ಸಾಕಾಗಿದೆ.
ನಮಸ್ಕಾರ. ಡಾಕ್ಟರ್ ಜಯರಾಜ್ ಎಂ ಚಿಕ್ಕಪಾಟೀಲ್, ಪ್ರಾಚಾರ್ಯರು, ದೃಶ್ಯಕಲಾ ಮಹಾವಿದ್ಯಾಲಯ, davanagere. ಈ ಕಾಲೇಜ್ 1964ರಲ್ಲಿ ಪ್ರಾರಂಭ ಆಗಿ ಇಂದು 60ನೇ ವರ್ಷದ ವಜ್ರ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. 1964ರಿಂದ ಇಲ್ಲಿವರೆಗೂ ಸುಮಾರು ತರಗತಿಗಳನ್ನು, ಅಂದರೆ ಡಿಪ್ಲೊಮಾ ಪ್ರಾರಂಭ ಆಗಿ, ಆಮೇಲೆ BFA start ಆಗಿ, ಆಮೇಲೆ BVA ಈಗಿದೆ, BVA, MVA ಮತ್ತು PhD, ಅಂದರೆ UG, PG, PhD ತರಗತಿಗಳು ಸಹ ಇಲ್ಲಿ ನಡೀತಾ ಇದ್ದಾವೆ. ಇಲ್ಲಿ 4 ವಿಭಾಗಗಳಲ್ಲಿ ನಾವು ದೃಶ್ಯಕಲೆಯ ಶಿಕ್ಷಣವನ್ನು ನೀಡ್ತೇವೆ. ಒಂದು ಅನ್ವಯ ಕಲೆ, ಚಿತ್ರಕಲೆ, ಶಿಲ್ಪಕಲೆ ಮತ್ತು ಆ್ಯನಿಮೇಷನ್. ಸ್ನಾತಕೋತ್ತರ ತರಗತಿಯಲ್ಲಿ ಅನ್ವಯ ಕಲೆ ಮತ್ತು ಚಿತ್ರಕಲೆಯನ್ನು ಅಭ್ಯಾಸ ಮಾಡಿಸ್ತೀವಿ. ಹಾಗೆ ದೃಶ್ಯಕಲೆಯಲ್ಲಿ PhD ತರಗತಿಗಳನ್ನು ನಡೀತಾ ಇದ್ದಾವೆ. ಒಟ್ಟಾರೆ ಇಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿನಕ್ಕಿಂತ ಈ ದೃಶ್ಯಕಲಾ ಕಾಲೇಜಿನ ವಿಶೇಷತೆ ಎಂದರೇನು, ಇಷ್ಟು ವಿಶಾಲವಾದ ಪ್ರದೇಶವನ್ನು ಮತ್ತು ಇಷ್ಟು ಸರ್ಕಾರದ ಒಂದು ಪ್ರೋತ್ಸಾಹದಿಂದ ದೃಶ್ಯಕಲಾ ಮಹಾವಿದ್ಯಾಲಯ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈ ವಜ್ರ ಮಹೋತ್ಸವದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಕಲಾವಿದರಿಗೂ, ಹಳೆಯ ವಿದ್ಯಾರ್ಥಿಗಳಿಗೂ ನಾವು ಆಹ್ವಾನ ನೀಡ್ತಾ ಇದ್ದೀವಿ. ಹಾಗೆ ಇನ್ನೂ 2024-25ನೇ ಶೈಕ್ಷಣಿಕ ಸಾಲಿನ ಪ್ರವೇಶವೂ ಸಹ ಇನ್ನೂ ಪ್ರಾರಂಭ ಇದೆ. ಕಲಾಸಕ್ತರು ಬಂದು ಇಲ್ಲಿ ಹೆಚ್ಚಿನ ಜ್ಞಾನಾರ್ಜನೆ ಪಡ್ಕೊಂಡು ತಮ್ಮ ಬದುಕನ್ನು ಕಟ್ಟಿಕೊಳ್ಳೋಕ್ಕೆ ಭಾಳ ವಿಶಾಲವಾದ ಒಂದು ಅವಕಾಶವನ್ನು ಈ ದೃಶ್ಯಕಲಾ ಮಹಾವಿದ್ಯಾಲಯದಲ್ಲಿ ಅಂತ ಹೇಳಲು ನಾನು ಇಚ್ಛೆಪಡ್ತೀನಿ. ವಿಶೇಷವಾಗಿ ಸಾಮಾನ್ಯ ಶಿಕ್ಷಣಕ್ಕೂ ದೃಶ್ಯಕಲಾ ಶಿಕ್ಷಣಕ್ಕಿರುವ ವ್ಯತ್ಯಾಸ ಅಂದರೆ, ಇಲ್ಲಿ ಕಲಿಕೆ ಮತ್ತು ಕೌಶಲ್ಯ ಎರಡು ಸಮಸಮವಾಗಿ ಹೋಗ್ತವೆ. ಅಂದರೆ ಈ ತರಗತಿ ಅಥವಾ ಈ ಶಿಕ್ಷಣ ಪಡೆದ ಯಾವೊಬ್ಬ ವಿದ್ಯಾರ್ಥಿ ನಿರುದ್ಯೋಗಿ ಆಗಿರೋದಿಲ್ಲ. ಸರ್ಕಾರದಲ್ಲಿ ಉದ್ಯೋಗ ಇರ್ಬೋದು, ಖಾಸಗಿ ಸಂಸ್ಥೆಗಳಲ್ಲಿ ಉದ್ಯೋಗ ಇರ್ಬೋದು, ಅಥವಾ ಸ್ವಯಂ ಉದ್ಯೋಗಿಯಾಗಿ ಈ ತರಗತಿಗಳನ್ನು ಪ್ರಾರಂಭ ಇದ್ದಾವೆ. ಅಂದರೆ ಎಲ್ಲ ಪ್ರೈವೇಟ್ ಕಂಪ್ನಿಗಳಲ್ಲಿ graphic designer, web designer, photographer, background artist, illustrator, ಈ ರೀತಿಯಲ್ಲಿ ಹಲವಾರು ಹುದ್ದೆಗಳನ್ನು ಈ ದೃಶ್ಯಕಲೆಯಲ್ಲಿದ್ದಾವೆ. ಹೀಗಾಗಿ ಇಲ್ಲಿ ಕಲಿತವ್ರು ಯಾವ ಕಾರಣಕ್ಕೂ ಒಂದು ನಿರುದ್ಯೋಗಿಯಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಕಲೆ ಮತ್ತು ಅವರ ಸೃಜನಶೀಲತೆಯ ಸಾಮರ್ಥ್ಯದಿಂದ ಬದುಕನ್ನು ಕಟ್ಕೊಳ್ತಾರೆ.
ಗೈಸ್, ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಮೇನ್ ಹೇಳೋದೇ ಮರ್ತು ಬಿಟ್ಟಿದೆ. ಸೊ ನೀವು ನಾರ್ಮಲಿ ಹುಬ್ಳಿಗೆ, ಹುಬ್ಳಿ, ಹಾವೇರಿ, ರಾಣೆಬೆನ್ನೂರು ಆ ಕಡೆ ಅಂದರೆ ಅಗಡಿ ಪಾರ್ಕ್ ಅಂತ ಇದೆ, ನಾವು ಅಷ್ಟು ದೂರ ಹೋಗಬೇಕಾಗುತ್ತೆ. ಇಲ್ಲ ಚಿತ್ರದುರ್ಗದಲ್ಲಿ ಮಠದಲ್ಲಿ ಗೊಂಬೆಗಳಿದೆ, ಅದನ್ನ ನೋಡೋಕೆ ಅಷ್ಟು ದೂರ ಹೋಗಬೇಕಾಗುತ್ತೆ. ಇನ್ನು ಸದ್ಯದಲ್ಲೇ ನಮ್ಮ ದಾವಣಗೆರೆಯಲ್ಲಿ ಆ ಥರದೊಂದು ಗೊಂಬೆ ಪಾರ್ಕ್ ಥೀಮ್ ಬರ್ತಾ ಇದೆ. ಅದು ನನ್ನ ಚಾನಲಲ್ಲೇ ಹಾಕ್ತೀನಿ. ಅದಿನ್ನ ಇನಾಗ್ರೇಷನ್ ಆಗಿಲ್ಲ, ಇನಾಗ್ರೇಷನ್ ಇನ್ವೈಟ್ ಮಾಡಿದ್ದಾರೆ. ಸೊ ನಾನು ಡೆಫಿನೆಟ್ಲಿ ಹೋಗಿ ಆ ವಿಡಿಯೋನ ಹಾಕ್ತೀನಿ. Keep waiting. So guys, ಹೇಗೆ ಅನಿಸ್ತು ಈ ವಿಡಿಯೋ ನಿಮಗೆ? ಹೋಪ್ ನಿಮ್ಗೆ ಎಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ಥರ ಯಾರು ಮಾಡ್ದಿರೋ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡ್ತಾ ಇರ್ತೀನಿ. ನೀವು ಸಪೋರ್ಟ್ ಮಾಡಿ, ಯಾವುದ್ರ ಮೂಲಕ ಅಂದರೆ ಕಮೆಂಟ್, ಲೈಕ್, ಶೇರ್ ಮಾಡೋದ್ರ ಮೂಲಕ. ಸೊ ಇವು ಯಾರೆಲ್ಲ ಇಷ್ಟೊತ್ತಂಗ ನೋಡಿದಾರೆ ಡೆಫಿನೆಟ್ಲಿ ಅವ್ರಿಗೆ ಇಷ್ಟ ಆಗಿರುತ್ತೆ. ಬಟ್ ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತಾ love you all, signing off, good bye. For the next ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ.